ಇವಾಗ 8 ಗಂಟೆ 5 ಗಂಟೆಗೆ ರೆಡಿ, ನಿದ್ದೆ ಇಲ್ಲ, 5 ಗಂಟೆ ಬಂದು ರೆಡಿ ಕೂತ್ಕೊಳ್ಳ, ಅಲ್ಲೇ ಭೇಟಿ ಆಗ್ತೀವಿ.
ತಾವ್ ಹೇಳ ಅಧ್ಯಕ್ಷರೇ, ಇಲ್ಲ ಅಧ್ಯಕ್ಷರೇ, ತಾವ್ ಹೇಳೋದು ಒಪ್ತೀವಿ.
ಇದು ಕೂಡ ಚುನಾವಣೆ ಬಂದು ಕೂತ್ಕೊಳ್ಳಿ ಒಳಗಡೆ.
2.5 ವರ್ಷ ಆದ ನಂತರ ನೀವು ಬದಲಾಗ್ತಿರಲ್ಲ ದಯವಿಟ್ಟು. ಅಲ್ಲ, ನೀವು ಕಂಟಿನ್ಯೂ ಆಗ್ತೀರಾ? ನಮ್ಗೆ ಯಾಕೋ ಇದು ಬಹಳ ಪನಿಷ್ಮೆಂಟ್ ಅನ್ನಿಸ್ತಾ ಇದೆ. 2.5 ವರ್ಷದ ನಂತರ ನಿಮ್ ಬದಲಾವಣೆ ಆಗುತ್ತಾನೆ. ನೀವು 5 ವರ್ಷ ನಿಮ್ಮನ್ನ ಬಿಟ್ರೆ ನೀವು 5 ಗಂಟೆಗೆ ಎಬ್ಬಿಸ್ತೀರಿ ನಮ್ಮನ್ನ, ಗೊತ್ತಿದೆ ನಮ್ಗೆ.
ಇಲ್ಲ ಅಧ್ಯಕ್ಷರೇ, ತಾವ್ ಹೇಳೋದು ಒಪ್ತೀವಿ.
4 ಗಂಟೆಗೆ ಎಬ್ಬಿಸ್ತೀರಿ ನೀವು.
ಏನು ನಮಗೆ
ನೀವು IT BT ಸಚಿವರ ಹತ್ರ ಮಾತಾಡಿ ಆನ್ಲೈನ್ ಅಲ್ಲಿ ಸಭೆ ನಡೆಸಿ.
ಆದ ಕಾರಣ ನೀವು ಜನರಿಗೆ ಹೇಳ್ಬೇಕು, ನಾವು ಅಧಿವೇಶನಕ್ಕೆ ಹೋಗುದು, ಅಧಿವೇಶನ ಹೋಗ್ಲಿಕ್ಕೆ.
ಇಲ್ಲ
ನಾನೀಗ ಅಧಿವೇಶನದ ಸಂದರ್ಭದಲ್ಲಿ ನೀವು ನಿಮ್ಮ ಕ್ಷೇತ್ರ ಮಟ್ಟ ಶಾಸಕರು, ಅಧಿವೇಶನ ನಡೆಯುವಾಗ ನೀವು ಇಡೀ ರಾಜ್ಯದ ಶಾಸಕರು, ಇಡೀ ರಾಜ್ಯದ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಪಾಲಿಸಿ ಅನ್ನೋ ಎಲ್ಲ ಕೂಡ ಇಲ್ಲಿ ರಾಜ್ಯದ ನಾಯಕರಾಗಿ ತಾವು ಇಲ್ಲಿ ಪ್ರತಿನಿಧಿಸ್ತೀರಿ. ಅವ್ರಿಗೆ ಜನರ ಪಾಪರಿಗೆ ಅರ್ಥ ಆಗ್ತದೆ. ಅವ್ರು ನಾವು ಹೇಳ್ದಾಗೆ ಎಲ್ಲ ಕೂಡ ಅದಕ್ಕೆ ಅಡ್ಜಸ್ಟ್ ಆಗ್ತಾರೆ. ಇದರಲ್ಲಿ ನಿಮ್ಗೆ ಎರಡೆರಡು PA ಕೊಟ್ಟಿದ್ದೇವೆ.
ಅಧ್ಯಕ್ಷರೇ, ನಿಮ್ಮ ಸೌತ್ ಕೆನರಾ ಜನ ಕಾಣ ಜನ ಬೇರೆಯವ್ರು ಹಾಕಿರಲ್ಲ.
ಅಧ್ಯಕ್ಷ ಸರಿ ಅದ ಸರಿ ಅದ.
ಇಲ್ಲ ಅಧ್ಯಕ್ಷರೇ, ತಾವ್ ಹೇಳೋದು ಒಪ್ತೀವಿ ಅಧ್ಯಕ್ಷರೇ. ನಮ್ ಜನರು ಅರ್ಥ ಮಾಡ್ಕೋತಾರೆ. ಈಗ ಆಯ್ಕೆ ಆಗಿ ಈಗ ಅಲ್ಲಿಂದ ಆಯ್ಕೆ ಮಾಡಿ ಕಳ್ಸಿರೋದು ಇಲ್ಲೇ ಕೂತ್ಕೊಂಡು ಅವ್ರ ಸಮಸ್ಯೆಗಳ ಚರ್ಚೆಗೆ ಮಾಡ್ಲಿಕ್ಕೆ. ಆದ್ರೆ ಜನರ ನಿರೀಕ್ಷೆ ಏನಿರುತ್ತೆ, ಅಧಿವೇಶನ ಇದ್ದಾಗ ಎಲ್ಲಾ ಮಂತ್ರಿಗಳು ಇರ್ತಾರೆ, ಸರ್ಕಾರ ಇರ್ತಾರೆ, ಒಂದು ಪರಿಹಾರ ಕಂಡುಕೊಳ್ಳಕ್ಕೆ ಇನ್ನ ಸುಲಭವಾಗತ್ತೆ ಅಂತ ಅಷ್ಟೇ ಜನರ ನಿರೀಕ್ಷೆನೂ ಇರ್ತದೆ ಅಧ್ಯಕ್ಷರೇ. ಬೇರೆ ನಿಟ್ಟಿನಲ್ಲ. ನಾವು ನೀವ್ ಹೇಳ್ದಂಗೆ ಚುನಾವಣೆ ಇದ್ದಾಗ 6 ಗಂಟೆಗೆ ಹೋಗ್ತೀವಿ, 7 ಗಂಟೆಗೆ ಹೋಗ್ತೀವಿ. ಈಗಲೂ ಜನರ ಸೇವೆಗೋಸ್ಕರ ಎಲ್ಲರೂ, ನಾವಿರ್ಬೋದು ಅವ್ರಿರ್ಬೋದು, ಎಲ್ಲರೂ ಜನರ ನಿರೀಕ್ಷೆ ಪ್ರಕಾರನೇ ಕೆಲಸ ಮಾಡ್ತೀವಿ. ಆದ್ರೆ ಪರಮೇಶ್ವರ್ ಸಾಹೇಬ್ರು ಹೇಳ್ದಂಗೆ ಸ್ವಲ್ಪ ಬೇರೆಯವ್ರಿಗೆ ಎಲ್ಲರಿಗೂ ಅಡ್ಜಸ್ಟ್ ಆಗ್ಲಿಕ್ಕೆ ಸ್ವಲ್ಪ ಸಮಯ ಬೇಕಾಗ್ತದೆ ಅಂತ ಅಷ್ಟೇ.
ಏನಿದ್ರು ಕೂಡ ಅಧಿವೇಶನ ಸಂದರ್ಭದಲ್ಲಿ ಬೇಗ ಬಂದು ರಾತ್ರಿ ಹೊತ್ತು ತನಕ ಬೇಗ ಲೇಟಾಗಿ ಕೂತ್ಕೊಂಡು ಮರುದಿವಸ ಬೇಗ ಎದ್ದು ಬಂದ್ರೆ ಆಯ್ತು ಆ ಟೈಮಲ್ಲಿ.
ಇಲ್ಲ, ನಂದು ಅಟೆಂಡೆನ್ಸ್ ಅಂತೂ 100% ಇದೆ ಅಶೋಕಣ್ಣ, ನಿಮ್ಗೆ ಗೊತ್ತಿದೆ. ಈಗ ನಮ್ಮ ಅವ್ರ ಸರ್ಟಿಫಿಕೇಟೇ ಕೊಡ್ತಾರೆ ಸರ್ ನನಗೆ ಅಟೆಂಡೆನ್ಸ್ ಬಗ್ಗೆ. ನಮ್ಮ ವಿರೋಧ ಪಕ್ಷದ ನಾಯಕರು ನನ್ನ ಅಟೆಂಡೆನ್ಸ್ ಬಗ್ಗೆ ಅವರೇ ಸರ್ಟಿಫಿಕೇಟ್ ಕೊಡ್ತಾರೆ, ನಮ್ದೇನ್ ತೊಂದರೆ ಇಲ್ಲ.